Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ರೀತಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಡಬ್ಬಿ ಖಾಲಿಯಾಗಿರೋದು ಇದ್ದೇ ಇರುತ್ತೆ ಅಲ್ವಾ? ಸಾಮಾನ್ಯವಾಗಿ ಇದನ್ನು ಇನ್ನೇನು ಮಾಡೋದು ಅಂತ ಬಿಸಾಕ್ಬಿಡ್ತೀವಿ. ಆದರೆ ನೀವಿವತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಖಾಲಿಯಾಗಿರೋ ಡಬ್ಬಿ ಕೂಡ ಹೇಗೆ ಬಳಸಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದರ ಸುತ್ತ ಇರೋ ರ್ಯಾಪರ್ನ ತೆಗೆದುಕೋಬೇಕಾಗತ್ತೆ. ಈಸಿಯಾಗಿ ಬಂದುಬಿಡುತ್ತೆ ನೋಡಿ. ಈ ರೀತಿ ಮೊದಲು ಅದರ ರ್ಯಾಪರ್ನ ತೆಗೆದುಬಿಡಿ. ಆಮೇಲೆ ಈ ಡಬ್ಬಿನಲ್ಲಿ ಈಗ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚಿನ ಭಾಗದಲ್ಲಿ ಕಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಕ್ರಾಫ್ಟ್ ಚಾಕು ಯೂಸ್ ಮಾಡ್ತಾ ಇದ್ದೀನಿ, ಸೊ ಬೇಗನೆ ಕಟ್ ಆಗುತ್ತೆ. ಇರಲಿಲ್ಲ ಅಂದರೆ ನೀವು ನಾರ್ಮಲ್ ಚಾಕುವಿಂದ ಕೂಡ ಕಟ್ ಮಾಡಬಹುದು. ನೋಡಿ, ಈ ರೀತಿಯಾಗಿ ಅರ್ಧಕ್ಕಿಂತ ಹೆಚ್ಚಿಗೆ ಅಂದರೆ ಮುಕ್ಕಾಲು ಭಾಗದಷ್ಟು ಡಬ್ಬಿಯನ್ನು ಕಟ್ ಮಾಡಿಕೊಂಡು ಮೇಲಿನ ಭಾಗನ ಬೇರ್ಪಡಿಸ್ಬೇಕು. ನೋಡಿ, ಈ ತರಹ ಡಬ್ಬಿಯನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಈ ಡಬ್ಬಿಯನ್ನು ನಾನು ಹಳದಿ ಬಣ್ಣ ಉಪಯೋಗಿಸಿ ಪೇಂಟ್ ಮಾಡ್ತಾ ಇದ್ದೀನಿ. ನೋಡಿ, ಪೇಂಟ್ ಬ್ರಷಿಂದ ಮಾಡೋದ್ರ ಬದಲಿಗೆ ನಾನಿಲ್ಲಿ ಸ್ಪಂಜ್ನಿಂದ ಪೇಂಟ್ ಮಾಡ್ತಾ ಇದ್ದೀನಿ. ಇದು ಒಳ್ಳೆ ಲುಕ್ ಕೊಡುತ್ತೆ. ಈ ತರಹನೂ ಕೂಡ ಟ್ರೈ ಮಾಡಿ ನೋಡಿ. ಜಸ್ಟ್ ನೀವು ಆ ಸ್ಪಂಜನ್ನ ಬಣ್ಣದಲ್ಲಿ ಅದ್ಬಿಟ್ಟು ಈ ತರಹ ಟ್ಯಾಪ್ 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 ಮಾಡ್ತಾ ಹೋಗಿ, ಅದು ಮ್ಯಾಟ್ ಫಿನಿಶಿಂಗ್ ತರಹ ಕಾಣುತ್ತೆ. ಒಂದೇ ಸಲಕ್ಕೆ ಅದು ತುಂಬ ತೆಳುವಾಗಿ ಕಾಣಬಹುದು, ಆದರೆ ಇದೇ ರೀತಿ ನೀವು 3-4 ಸಲ ಮಾಡೋದ್ರಿಂದ ಕರೆಕ್ಟಾಗಿ ಪೇಂಟಿಂಗ್ ಬರುತ್ತೆ. ನೋಡಿ, 3ರಿಂದ 4 ಸಲ ಪೇಂಟ್ ಮಾಡಿದ ನಂತರ ಈ ರೀತಿಯಾಗಿ ಕಾಣ್ತಾ ಇದೆ. ಇದನ್ನೀಗ ಪೂರ್ತಿಯಾಗಿ ಒಣಗೋದಕ್ಕೆ ಬಿಟ್ಟುಬಿಡಿ. ಈಗ ನೋಡಿ, ಇದು ಹಳದಿ ಬಣ್ಣ ಇದರ ಮೇಲೆ ಪೂರ್ತಿಯಾಗಿ ಒಣಗಿದೆ. ಈಗ ನಾನಿಲ್ಲಿ ಕಪ್ಪು ಬಣ್ಣನ ಉಪಯೋಗಿಸ್ತಾ ಇದ್ದೀನಿ. ನಾವು ಯಾವುದೇ ಎರಡು ಬಣ್ಣವನ್ನು ಉಪಯೋಗಿಸುವಾಗ ಮೊದಲು ಮಾಡಿದ ಪೇಂಟಿಂಗ್ ಪೂರ್ತಿಯಾಗಿ ಒಣಗೋದಕ್ಕೆ ಬಿಡಬೇಕು, ಇಲ್ಲ ಅಂದರೆ ಎರಡೂ ಮಿಕ್ಸ್ ಆಗಿಬಿಡುತ್ತೆ. ಈಗ ನೋಡಿ, ಈ ಕಪ್ಪು ಬಣ್ಣದಿಂದ ನಾನು ಡಬ್ಬಿಯ ಒಂದು ಭಾಗದಲ್ಲಿ ಕೂಲಿಂಗ್ ಗ್ಲಾಸ್ನ ರೀತಿಯಲ್ಲಿ ಪೇಂಟ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಇದೇ ರೀತಿ ಹಳೆಯದಾದ ವೇಸ್ಟ್ ಡಬ್ಬಿಗಳನ್ನು ಉಪಯೋಗಿಸಿ ಮತ್ತೆ ಏನು ಮಾಡಬಹುದು ಅಂತ ಈಗಾಗಲೇ ಎಷ್ಟೊಂದು ವಿಡಿಯೋಗಳು ಬಂದಿದೆ. ಅದಲ್ಲದೆ ಹಳೆಯ ಬಟ್ಟೆಗಳ ಮರುಬಳಕೆ ಆಗಿರಬಹುದು, ಮನೆಯಲ್ಲಿ ದಿನನಿತ್ಯ ಉಪಯೋಗವಾಗುವಂತಹ ಟಿಪ್ಸ್ಗಳಾಗಿರಬಹುದು, ಈ ಎಲ್ಲ ವಿಡಿಯೋಗಳು ನಿಮಗೆ ಪ್ರತಿದಿನವೂ ಸಿಗುತ್ತೆ.
ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಚಾನಲ್ನ ಪ್ಲೇಲಿಸ್ಟನ್ನು ಚೆಕ್ ಮಾಡಿ. ಹಾಗೇನೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಒಂದು ಸೈಡ್ನಲ್ಲಿ ಈ ತರಹ ಬ್ಲ್ಯಾಕ್ ಕೂಲಿಂಗ್ ಗ್ಲಾಸ್ನ ಡಿಸೈನ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಈಗಿರೋ ಬಿಸಿಲಿಗೆ ಕೂಲಿಂಗ್ ಗ್ಲಾಸ್ ಬೇಕನ್ಸುತ್ತೆ ಅಲ್ವಾ? ಈಗ ನೋಡಿ, ಇದು ಕಂಪ್ಲೀಟ್ ಆದ ನಂತರ ಈಗ ಇದರ ಕೆಳಗಡೆಗೆ ಒಂದು ಸ್ಮೈಲಿ ಫೇಸ್ನಲ್ಲಿ ಬಾಯಿನ ಮಾಡಬೇಕು. ಎಮೋಜಿ ಡಿಸೈನ್ಗಳಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ? ಅದೇ ತರಹ ಒಂದು ಸೈಡ್ನಲ್ಲಿ ಇದನ್ನು ಕಂಪ್ಲೀಟ್ ಮಾಡಿ. ನೋಡಿದ್ರಲ್ಲ, ಒಂದು ಭಾಗದಲ್ಲಿ ಈಗ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿರೋ ಎಮೋಜಿ ರೆಡಿ ಆಯಿತು. ನಂತರ ಇದರ ಪಕ್ಕದ ಭಾಗದಲ್ಲಿ ಇದೇ ರೀತಿ ಇನ್ನೊಂದು ಎಮೋಜಿಯ ಡಿಸೈನನ್ನು ಮಾಡ್ಕೊಳ್ಳೋಣ. ನಿಮಗೆ ಯಾವುದು ಇಷ್ಟ ಆ ತರಹದ ಎಮೋಜಿ ಡಿಸೈನನ್ನು ನೀವಿಲ್ಲಿ ಪೇಂಟ್ ಮಾಡಬಹುದು. ನೀವು ಈ ರೀತಿ ಡಿಸೈನ್ಗಳನ್ನು ಮಾಡಿ ಇಡೋದ್ರಿಂದ ಈ ಡಬ್ಬಿ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಗೆಯೇ ಮಕ್ಕಳಿಗೆ ಗಿಫ್ಟ್ ಕೊಡೋದಕ್ಕೆ ಕೂಡ ಉಪಯೋಗಿಸಬಹುದು. ಎರಡು ಭಾಗದಲ್ಲಿ ಈಗ ಎಮೋಜಿ ಬಿಡಿಸಿ ಆಯಿತು. ಮೂರನೇ ಭಾಗದಲ್ಲಿ ನಾನು ಹಾರ್ಟ್ ಶೇಪ್ನಲ್ಲಿ ಡಿಸೈನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಪೆನ್ಸಿಲ್ನಿಂದ ಮೊದಲಿಗೆ ಔಟ್ಲೈನ್ ಬರಿತಾ ಇದ್ದೀನಿ, ಯಾಕೆಂದರೆ ಡೈರೆಕ್ಟಾಗಿ ಪೇಂಟ್ ಬ್ರಷಿಂದ ಮಾಡೋವಾಗ ಶೇಪ್ ಮಿಸ್ ಆಗಬಹುದು. ಹಾಗಾಗಿ ಪೆನ್ಸಿಲ್ನಿಂದ ಮೊದಲಿಗೆ ಬರ್ಕೊಂಡು ಆನಂತರ ನೀವು ಪೇಂಟ್ ಬ್ರಷ್ ಯೂಸ್ ಮಾಡಿ ಕಲರ್ ಫಿಲ್ ಮಾಡಬಹುದು. ಈಗ ನೋಡಿ, ಹಾರ್ಟ್ ಶೇಪ್ ಡಿಸೈನ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಒಳಗಡೆ ಕೆಂಪು ಕಲರನ್ನು ನೀವು ಪೇಂಟ್ ಬ್ರಷ್ನಿಂದ ತುಂಬುತ್ತಾ ಬನ್ನಿ. ಇದೇ ರೀತಿಯಾಗಿ ನಾಲ್ಕು ಭಾಗದಲ್ಲೂ ನೀವು ನಾಲ್ಕು ಎಮೋಜಿಗಳನ್ನು ಪೇಂಟ್ ಮಾಡಬಹುದು. ಈ ತರಹ ಸ್ಮೈಲಿ ಎಮೋಜಿಗಳನ್ನು ನೋಡಿದರೆ ಏನೋ ಖುಷಿನೂ ಆಗುತ್ತೆ ಅಲ್ವಾ, ಒಂಥರ ಫ್ರೆಶ್ನೆಸ್ ಮೂಡುತ್ತೆ. ಇದೇ ರೀತಿ ಕೊನೆಯ ಭಾಗದಲ್ಲೂ ಕೂಡ ಒಂದು ಡಿಸೈನನ್ನು ಮಾಡ್ಕೋಬೇಕು. ಈಗ ನೋಡಿ, ಡಬ್ಬಿಯ ನಾಲ್ಕು ಭಾಗದಲ್ಲೂ ಒಂದೊಂದು ಎಮೋಜಿಗಳನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಇದರಲ್ಲಿ ನಾವೀಗ ಏನು ಮಾಡಬಹುದು ನೋಡಿ, ಮಕ್ಕಳ ರೂಮ್ನಲ್ಲಿ ಇಟ್ಟರೆ ನೀವು ಅವುಗಳಲ್ಲಿ ಮಾರ್ಕರ್, ಕಲರ್ ಪೆನ್ಸಿಲ್, ಪೆನ್ಸಿಲ್ಗಳನ್ನು ಹಾಕಿ ಇಡಬಹುದು.
ಅದರ ಬದಲಿಗೆ ಲಿವಿಂಗ್ ರೂಮ್ನಲ್ಲಿ ಇಡೋದಾದರೆ ಈ ತರಹ ನೀವು ಫ್ಲವರ್ ಪಾಟ್ ರೀತಿ ಯೂಸ್ ಮಾಡಬಹುದು. ಆರ್ಟಿಫಿಷಿಯಲ್ ಫ್ಲವರ್ಗಳನ್ನು ಹಾಕಿಡಬಹುದು ಅಥವಾ ನಿಮಗೆ ಸಿಗೋ ಹಾಗಿದ್ದರೆ ಫ್ರೆಶ್ ಹೂಗಳನ್ನು ಕೂಡ ಹಾಕಿ ಇಡಬಹುದು. ನೋಡಿ, ಹೂವುಗಳ ಜೊತೆಗೆ ಈ ಎಮೋಜಿಗಳನ್ನು ನೋಡಿದರೆ ಏನೋ ಒಂದು ತರಹ ಮೈಂಡ್ ಫ್ರೆಶ್ ಅನಿಸುತ್ತಲ್ವಾ? ನಿಮ್ಮೆಲ್ಲರಿಗೂ ಖಂಡಿತ ಈ ಐಡಿಯಾ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಎಲ್ಲರೊಂದಿಗೆ ಶೇರ್ ಕೂಡ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ಯೂಸ್ಫುಲ್ ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.